18, 15, 16, 13, 14 ಈ ಎಲ್ಲ ಭಾಗದ ಜನರಿಗೋಸ್ಕರ ಇವತ್ತು ನಮ್ಮ ಸರ್ಕಾರ ನಮ್ಮ ಕ್ಲಿನಿಕ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಈ ಒಂದು ಭಾಗದಲ್ಲಿ ಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಸುಮಾರು 7-8 ತಿಂಗಳು ಎಲ್ಲಿ ಮಾಡಬೇಕು, ಜಾಗ ಸೂಕ್ತವಾದಂಥ ಅದಕ್ಕೆ ಒಂದು ನಿವೇಶನ ಬೇಕು ಅಂಥೇಳಿ ನಾವು ಬಹಳಷ್ಟು ತಲಾಶ್ ಮಾಡಿದ್ವಿ. ಎಲ್ಲರೂ ಪ್ರಯತ್ನ ಪಟ್ಟರು. ಯಾಕಂದರೆ ಸರ್ಕಾರ ನಿರ್ದಿಷ್ಟವಾಗಿ ಇಷ್ಟೇ ಬಾಡಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಆ ಒಂದು ಕೆಲಸ ಆಗಿದೆ. ಆ ಒಂದು ಕೆಲಸವನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಆರೋಗ್ಯಾಧಿಕಾರಿಗಳು ಹೇಳಿದ್ದಾರೆ ಯಾರ್ಯಾರು ಇಲ್ಲಿ ಇರ್ತಾರೆ. ಇಲ್ಲಿ ಒಬ್ಬ MBBS ವೈದ್ಯರು ಇರ್ತಾರೆ, ಒಬ್ಬ ನರ್ಸ್ ಇರ್ತಾರೆ, ಪ್ರಯೋಗಶಾಲಾ ತಜ್ಞರು ಇರ್ತಾರೆ, ಕಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಿರ್ತಾರೆ ಮತ್ತು ಒಬ್ಬರು ಅಟೆಂಡರ್ ಇರ್ತಾರೆ. ಇದಿಷ್ಟು ಇವತ್ತು ಇಲ್ಲಿ ಪ್ರಾರಂಭ ಮಾಡ್ತಾ ಇರುವಂಥ ಕೆಲಸ ಆಗಿದೆ. ಈ ಒಂದು ಸಂದರ್ಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತ ಬಹಳಷ್ಟು ವಿಚಾರ ನಮ್ಮ ಇವರು ಹೇಳಿದ್ರು. ಮುಖ್ಯವಾಗಿ ಆರೋಗ್ಯ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥ ಒಂದು ನಮ್ಮ ಬದುಕಿನಲ್ಲಿ ಆರೋಗ್ಯ ಇದ್ದರೆ ಎಷ್ಟೇ ದುಡ್ಡು ಗಳಿಸ್ಬೋದು, ನೆಮ್ಮದಿಯಾಗಿ ಜೀವನ ನಡೆಸುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಚಿಂತಾಮಣಿಯಲ್ಲಿ ನಾವು ಹಿಂದೆ ನಾನು 2012ರಲ್ಲಿ ಶಾಂತಿನಗರ ಭಾಗದಲ್ಲಿ ಒಂದು ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ವಿ. ಏನಾದ್ರ ಹೆಸರು? ನಗರ ಆರೋಗ್ಯ ಕೇಂದ್ರ ಅಂತ. ನಂತರ ನಾವು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ವಾರ್ಡ್ ನಂಬರ್ 20 ಪ್ರದೇಶದಲ್ಲಿ ಒಂದಾಗಿದೆ. ಅದು ನಮ್ಮ ಕ್ಲಿನಿಕ್ಕೇನಾ? ಈಗ ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು 6 ಜಿಲ್ಲೆಯಲ್ಲಿ 3, 6, 3 ಹೊಸದಾಗಿ 3 ಕೊಟ್ಟಿರುವಂಥದ್ರಲ್ಲಿ ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಬಾಗೇಪಲ್ಲಿ. ಈಗ ಇಲ್ಲಿ ಇವತ್ತು ಇದನ್ನು ಪ್ರಾರಂಭ ಮಾಡಿದ್ದೀವಿ. ಇಷ್ಟೇ ನಾನು ತಮ್ಗೆ ಹೇಳ್ತಕ್ಕಂಥದ್ದು, ಆರೋಗ್ಯ ಸೇವೆ ಭಾಳ ಮುಖ್ಯವಾದಂಥದ್ದು. ಇವತ್ತು ಬಡವರಿಗೆ ಉಚಿತವಾಗಿ ಆರೋಗ್ಯ ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ. ಇವತ್ತು ಎಷ್ಟೋ ಸಂದರ್ಭದಲ್ಲಿ ತಕ್ಷಣ ತುರ್ತು ಚಿಕಿತ್ಸೆ, ಏನೋ ಒಂದು ಹೃದಯ ಬಡಿತದಲ್ಲಿ ಏರುಪೇರಾಗುತ್ತೆ. ನಾವು ಚಿಂತಾಮಣಿ ಆಸ್ಪತ್ರೆ ಇದೆ, ಹತ್ತಿರದಲ್ಲೇ ಇದೆ, ನಿಮಗೆ 1.5 ಕಿಲೋಮೀಟ್ರಲ್ಲೇ ಇದೆ. ಆದರೆ ಈ ಟ್ರಾಫಿಕ್ಕು ಮತ್ತೊಂದು ಜಾಸ್ತಿ ಆಗಿದೆ. ಅಷ್ಟು ಸಮಯ ನಾವು ಬದಲು ಇಲ್ಲೇ ಪಕ್ಕದಲ್ಲೇ ಬಂದು ತಕ್ಷಣ ಒಂದು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಟ್ಟು ನಿಮಗೆ ಒಂದು ಇದು ಮಾಡಿ ಮತ್ತೆ ನೀವು ಅಲ್ಲಿ ಆಸ್ಪತ್ರೆಗೆ ಹೋದಾಗ ಅನುಕೂಲ ಆಗುತ್ತೆ. ಮತ್ತು ಭಾಳಷ್ಟು ಜನ ಬಡವರು ಅಷ್ಟು ದೂರ ಹೋಗೋದು, ಆಟೋಲ್ಲಿ ಹೋಗೋದು, ಮತ್ತೊಂದು ಹೋಗೋದು, ಇವೆಲ್ಲ ತೊಂದರೆ ತಪ್ಪುತ್ತೆ. ಇಲ್ಲೇ ನಡ್ಕೊಂಡು ಬರ್ಬೋದು, ಇಲ್ಲೇ ತೋರಿಸ್ಕೋಬೋದು, ಇಲ್ಲೇ ಔಷಧಿ ಕೊಡ್ತಾರೆ, ಉಚಿತವಾಗಿ ಸರ್ಕಾರದಿಂದ ಬರ್ತಕ್ಕಂಥ ಔಷಧಿಗಳು ಕೊಡ್ತಾರೆ. ಇನ್ನೇನಾದರೂ ಬೇರೆ ಔಷಧಿಗಳಿದ್ರೆ ಅದನ್ನೇ ನಾವು ಅಲ್ಲಿ ಆಸ್ಪತ್ರೆಗೆ ಹೋಗಬೇಕು, ಇಲ್ಲ ನಾವು ಹೊರಗಡೆ ತೊಗೊಳ್ಳೋಂಥ ಕೆಲವು ಸಂದರ್ಭಗಳು ಬರ್ತಾವಿಲ್ಲ ಅಂತ ನಾನು ಹೇಳಲ್ಲ.
ಆದರೆ ಒಟ್ಟಾರೆಯಾಗಿ ನನಗೆ ಅಧಿಕಾರಿಗಳು ಹೇಳಿದ್ರು, ಸರ್ ನಮ್ಮ ಕ್ಲಿನಿಕ್ಕು ಚಿಂತಾಮಣಿಯಲ್ಲಿ ಒಂದು ಮಾಡ್ತಾ ಇದ್ದೀವಿ, ಮಾಡಬೇಕು ಸರ್ ಅಂತ ಹೇಳಿದ್ರು. ಸರ್ಕಾರದಲ್ಲಿ ನಮ್ಗೆ ಕೊಟ್ಟಿದ್ದಾರೆ ಸರ್, ನಮ್ಗೆ ನೀವು ಇದ್ರ ಮೇಲೆ ಅಂತ. ನಾನು ಅದಕ್ಕೆ ಯೋಚನೆ ಮಾಡಿ ಎಲ್ಲಿ ಮಾಡಬೇಕು, ಎಲ್ಲಿ ಮಾಡಿದ್ರೆ ಸೂಕ್ತ ಅಂಥೇಳಿ ನಮಗೆ ಬಂದಾಗ ಈಗ ಮುಂದಿನ ದಿವಸದಲ್ಲಿ ಬಹುಶಃ ನಾವು ಆಶ್ರಯ ಲೇಔಟಲ್ಲೂ ಮಾಡಬೇಕಾಗುತ್ತೆ, ಆಶ್ರಯ ಬಡಾವಣೆಯಲ್ಲೂ ಮಾಡಬೇಕಾಗುತ್ತೆ ಮುಂದಿನ ದಿವಸದಲ್ಲಿ. ಈಗ ಬಹುತೇಕ ಈಗ ಇಲ್ಲೆಲ್ಲ ಕವರ್ ಆಗಿದೆ. ಈಗ ಆ ಕಡೆ ಶಾಂತಿನಗರ ಅಲ್ಲಿ ಮಾಡಿದಾಗ ಮಹಬೂಬ್ ನಗರ ಆ ಸುತ್ತಲೂ ಪ್ರದೇಶ ಅಲ್ಲೆಲ್ಲ ಕವರ್ ಆಗುತ್ತೆ. ಇವಾಗ ಇಲ್ಲಿ ಮಾಡಿದಾಗ ಈ ಪ್ರದೇಶ ಕವರ್ ಆಗುತ್ತೆ. ನೆಕ್ಸ್ಟು ನಾವು ಅಲ್ಲಿ ಇದರಲ್ಲಿ ಮಾಡಿದಾಗ ಏನು ಆಶ್ರಯ ಬಡಾವಣೆಯಲ್ಲಿ ಮಾಡಿದಾಗ ವೆಂಕಟಗಿರಿ ಕೋಟೆ ಮತ್ತು ಆ ಪ್ರದೇಶಕ್ಕೆ ಅನುಕೂಲ ಆಗುತ್ತೆ. ಬಹುತೇಕ ಹೆಚ್ಚು ಬಡವರು ವಾಸ ಇರ್ತಕ್ಕಂಥ ಪ್ರದೇಶದಲ್ಲಿ ನಾವು ಹತ್ತಿರದಲ್ಲೇ ಸಮೀಪದಲ್ಲೇ ವೈದ್ಯಕೀಯ ಸೌಲಭ್ಯ ಕೊಡುವಂಥದ್ದು ಸಾಧ್ಯ ಆಗುತ್ತೆ. ಇದು ನಮ್ಮ ಉದ್ದೇಶ. ಜೊತೆಗೆ ಚಿಂತಾಮಣಿ ಆಸ್ಪತ್ರೆನ ಮೇಲ್ದರ್ಜೆಗೆ ಏರಿಸಬೇಕು. ಸುಮಾರು ನಮ್ಮ ತಂದೆಯವರು 1992-94ರಲ್ಲಿ 35 ಹಾಸಿಗೆ ಇದ್ದಂಥದ್ದನ್ನು 100 ಹಾಸಿಗೆಗೆ ಮಾಡಿಸಿ ಅವತ್ತು ಕಟ್ಟಡ ಮಂಜೂರು ಮಾಡಿಸಿ ಕಟ್ಟಿಸಿದ್ರು. ಅದಾದ ನಂತರ ಅದಕ್ಕೆ ಹೆಚ್ಚು ದುರಸ್ತಿ ಆಗಿಲ್ಲ. ಈಗ ನಾನು ಒಂದು ದುರಸ್ತಿ ಮಾಡಿಸೋದ್ರ ಜೊತೆಗೆ ಇನ್ನೂ ಎರಡು ಅಂತಸ್ತು ಹಾಕಬೇಕು. ಪಕ್ಕದಲ್ಲಿ ನಾಳೆ ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂತ ಹೇಳಿ ಅದಕ್ಕೊಂದು ಮಾಡಿಸ್ಬೇಕು ಅಂತ ಹೇಳಿ ಅದರಲ್ಲಿ ಸ್ವಲ್ಪ ಸುಸಜ್ಜಿತವಾದಂಥ ಕೊಠಡಿಗಳು ಮಾಡಬೇಕು. ಇದಕ್ಕೆ ಹೊಸ ರೀತಿಯಲ್ಲಿ ಆಸ್ಪತ್ರೆ ನಿರ್ವಹಣೆಗೆ ಒಂದು ಹೊಸ ಒಂದು ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಕನಸು ಸುಮಾರು 1.5 ವರ್ಷಗಳಿಂದ ಅದಕ್ಕೆ ಸಮಗ್ರವಾದಂಥ ಯೋಜನೆಯನ್ನು ತಯಾರು ಮಾಡಿ, ಸರ್ಕಾರದಲ್ಲಿ ದುಡ್ಡು ಕೇಳೋದಕ್ಕೆ ಕಷ್ಟ ಆಗುತ್ತೆ. ಸರ್ಕಾರದಲ್ಲಿ ಈಗ ಬೇರೆ ಬೇರೆ ಆದ್ಯತೆಗಳಿರ್ತವೆ. ಕೆಲವ್ರಿಗೆಲ್ಲ ಈ ವರ್ಷ ಬಜೆಟಲ್ಲಿ ಕೊಟ್ಟಿದ್ದಾರೆ, ನಾನು ನೋಡ್ತೀನಿ. ಈಗಾಗಲಿಲ್ಲ ಅಂದರೆ ಮುಂದಿನ ಬಜೆಟಲ್ಲಿ ಇದಕ್ಕೆ ಉನ್ನತ ದರ್ಜೆಗೆ ಏರಿಸುವಂಥದ್ದಕ್ಕೆ ದುಡ್ಡು ತಗೊಳ್ತಾನೆ. ಆದರೆ ಈಗ ಸದ್ಯಕ್ಕೆ ನಮ್ಮ ಕೆಲವರು ದಾನಿಗಳ ಮುಖಾಂತರ ಪ್ರಯತ್ನ ಮಾಡಬೇಕು ಅಂಥೇಳಿ ಆ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಭಾಳಷ್ಟು ಜನಕ್ಕೆ ನಾನು ಅದನ್ನು ಕಳಿಸಿ, ಆ ವಿಡಿಯೋ ಎಲ್ಲ ಕಳಿಸಿ ಮಾಡಿ, ಇದು ಒಂದು ಖಾಸಗಿ ಆಸ್ಪತ್ರೆಗೆ ಯಾವುದೇ ರೀತಿ ಕಮ್ಮಿ ಇರದ ರೀತಿಯಲ್ಲಿ ಸೌಲಭ್ಯ ಆಗಬೇಕು. ಈಗಾಗಲೇ ಟಾಯ್ಲೆಟ್ ರಿಪೇರ್ ಕೆಲಸ ತೊಗೊಂಡಿದ್ದೀವಿ. 60-65 ಲಕ್ಷದಲ್ಲಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಟಾಯ್ಲೆಟ್ ಕೆಲಸ ಪ್ರಾರಂಭ ಆಗಿದೆ. ಒಂದೇ ಅಲ್ಲ, ಇಡೀ ಆಸ್ಪತ್ರೆಯ ವಾತಾವರಣ, ಬೆಳಕು, ಗಾಳಿ, ಬೆಳಕು ಇವೆಲ್ಲ ಸರಿ ಮಾಡಬೇಕು ಅಂತಕ್ಕಂಥದ್ದಿದೆ. ಅದಕ್ಕೆ ನಾನು ಒಂದು ವಿಸ್ತೃತವಾದಂಥ ಒಂದು ಯೋಜನೆಯ ವಿನ್ಯಾಸವನ್ನು ಮಾಡಿಸಿದ್ದೇನೆ. ಇದ್ರ ಜೊತೆಯಲ್ಲಿ CCB ಅಂತ, ಕ್ರಿಟಿಕಲ್ ಕೇರ್ ಬ್ಲಾಕ್ ಅಂತ, ಏನೋ ತುರ್ತು ಸಂದರ್ಭಗಳಲ್ಲಿ ಆ ತುರ್ತು ಚಿಕಿತ್ಸೆ ಕೊಡುವಂಥದ್ದಕ್ಕೆ ಈಗ ಅಪಘಾತ ಆಗ್ತದೆ, ತಕ್ಷಣ ರಕ್ತಸ್ರಾವ ಆಗ್ತಾ ಇರ್ತದೆ, ಮತ್ತೊಂದು ಇಲ್ಲ ಬೇರೆ ರೀತಿ ತೊಂದರೆ ಆಗುತ್ತೆ, ತಕ್ಷಣ ಅದಕ್ಕೆ ಚಿಕಿತ್ಸೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈಗ ನಮ್ಮಲ್ಲಿ ಈಗ ICU ಇದೆ, 15 ಬೆಡ್ ಇದೆ ICU ಅಲ್ಲಿ, 10 ಬೆಡ್ ಇದೆ, 15 12 ಬೆಡ್ ಇದೆ. ಅದು ಕೂಡ ನಾನು ಗೆದ್ದ ಮೇಲೆ ಅದು ಉದ್ಘಾಟನೆ ಮಾಡಿಬಿಟ್ಟಿದ್ರು. ಅದಕ್ಕೆ ವ್ಯವಸ್ಥೆ ಇರಲಿಲ್ಲ, ಅದಕ್ಕೆ ಟ್ರಾನ್ಸ್ಫಾರ್ಮರ್ ಹಾಕಿರಲಿಲ್ಲ, ಕರೆಂಟ್ ಇರಲಿಲ್ಲ, ಏನಿಲ್ಲ. ಒಬ್ರು ಪೇಷಂಟ್ ನಾನು ಅನ್ಕೊಂಡು ಏನೋ ಎಲ್ಲ ರೆಡಿ ಮಾಡಿ ಓಪನ್ ಮಾಡಿದ್ದಾರೆ, ಉದ್ಘಾಟನೆ ಮಾಡಿದ್ದಾರೆ ಅಂದ್ಕೊಂಡೆ. ಪಾಪ ಒಬ್ಬ ಪೇಷಂಟು ಕೈವಾರದವ್ರು, ನನ್ಗೆ ಭಾಳ ಬೇಕಾದವ್ರ ಮಗಳು, ಅವ್ರು ಇಲ್ಲಿ ಬಂದು ಬರಬೇಕು ಅಂದರೆ ICU ಇಲ್ಲ.
ಪಾಪ ಭಾಳ ಹತ್ಕೊಂಡು ನನಗೆ ಫೋನ್ ಮಾಡಿದ್ರು, ಏನಣ್ಣ ಚಿಂತಾಮಣಿಲಿ ICU ಹೆಸರಿಗಿದೆ, ಏನು ಕೆಲಸನೇ ಮಾಡ್ತಾರೆ. ನಾನು ತಕ್ಷಣ ಡಾಕ್ಟ್ರಿಗೆ ಫೋನ್ ಮಾಡಿ, ಏನ್ರಿ ಇಲ್ಲ ಸರ್ ಇದಕ್ಕೆ ಟ್ರಾನ್ಸ್ಫಾರ್ಮರ್ ಇಲ್ಲ, ಕರೆಂಟ್ ಇಲ್ಲ, ಮತ್ತೆ ಯಾಕೆ ಉದ್ಘಾಟನೆ ಮಾಡಿದ್ರಿ? ಇರತ್ತೆ ಈ ರೀತಿ ಎಲ್ಲ ಸಮಸ್ಯೆಗಳು ಬರ್ತವೆ. ತಕ್ಷಣ ನಾನು ಒಂದು ವಾರದಲ್ಲಿ ಟ್ರಾನ್ಸ್ಫಾರ್ಮರ್ ಹಾಕಿಸಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಸೌಲಭ್ಯ ಕೊಡುವಂಥದ್ದಕ್ಕೆ ಇವೆಲ್ಲ ಮಾಡಿದ್ರು. ಆದರೆ ಪೂರ್ಣ ಪ್ರಮಾಣದಲ್ಲಿ ಆಗಬೇಕು, ಅದಕ್ಕೆ ನಿರ್ದಿಷ್ಟವಾಗಿ ಸಪರೇಟ್ ವ್ಯವಸ್ಥೆ ಬರ್ತದೆ. ಈಗ ಏನು CCB ಅಂದರೆ ಕ್ರಿಟಿಕಲ್ ಕೇರ್ ಬ್ಲಾಕಲ್ಲಿ 50 ಹಾಸಿಗೆ ಬರ್ತದೆ. 50 ಹಾಸಿಗೆ ಹೆಚ್ಚುವರಿ. ಈಗ ನಿಮ್ಗೆ ಗೊತ್ತಿದೆ, ಹಳೆ ತಾಲೂಕು ಆಫೀಸು ಹಳಬ್ರೆಲ್ಲ ನೋಡಿದ್ರಿ, ಪುರಾಣ ತಾಲೂಕು ಆಫೀಸ್ ಬೇಕಾಯ್ ಸಾಬ್, DYSP office, ಇದೆಲ್ಲ ಜಾಗ. ಆ ಜಾಗ 1.25 ಎಕರೆ ನಾನು ಮುನ್ಸಿಪಾಲ್ಟಿದು, ಅದು ಯಾರಿಗೂ ಮುನ್ಸಿಪಾಲ್ಟಿದು ಅಂತ ಭಾಳ ಜನಕ್ಕೆ ಗೊತ್ತೇ ಇರಲಿಲ್ಲ. ಅದನ್ನು ಮುನ್ಸಿಪಾಲ್ಟಿ ಜಾಗನ ನಾವು ಆರೋಗ್ಯ ಇಲಾಖೆಗೆ ಕೊಡಿಸಿ ಈಗ ಅಲ್ಲೆಲ್ಲ ಕಟ್ಟಡ ತೆರವು ಮಾಡ್ತಾ ಇದ್ದೀವಿ. ಟೆಂಡರ್ ಆಗಿದೆ, ಸುಮಾರು 16 ಕೋಟಿಯಲ್ಲಿ 50 ಬೆಡ್ ಹಾಸ್ಪಿಟ್ಲು. ಇನ್ನು ಸದ್ಯದಲ್ಲೇ ನಮ್ಮ ಆರೋಗ್ಯ ಸಚಿವರು ಕರೆಸ್ತೀನಿ ಚಿಂತಾಮಣಿಗೆ, ಅಲ್ಲಿ ನಾವು ಅದರ ಶಿಲಾನ್ಯಾಸ ಮಾಡ್ತೀವಿ. ಇನ್ನೊಂದು 15-20 ದಿವಸ, ಒಂದು ತಿಂಗಳಲ್ಲಿ ನಾವು ಅದು ಶಿಲಾನ್ಯಾಸ ಮಾಡೋದಕ್ಕೆ ಈಗ ರೆಡಿ ಇದೆ, ಟೆಂಡರ್ ಆಗಿ ರೆಡಿ ಇದೆ. ಯಾಕಂದರೆ ವಿಧಾನಸಭೆ ಅಧಿವೇಶನ ಇರೋದ್ರಿಂದ ನಾನು ಅವ್ರ ಸಮಯ ತಗೊಂಡು ಅದನ್ನು ಪ್ರಾರಂಭ ಮಾಡಬೇಕು. ಅಷ್ಟರೊಳಗೆ ಆ ಕಟ್ಟಡ ಕಾಮಗಾರಿಗಳು, ಆ ಕಟ್ಟಡ ಆ ಜಾಗ ಎಲ್ಲ ಕ್ಲಿಯರ್ ಮಾಡಿಸೋದಕ್ಕೆ ಮಾಡ್ತಾಯಿದ್ದೀವಿ. ಇದು ಅಲ್ಲಿ 10 ಬೆಡ್ ಅದು ಬರ್ತದೆ. ಇನ್ನು ಉಳಿದಂತೆ 40 ಬೆಡ್ಡಲ್ಲಿ ಐಸೋಲೇಷನ್ ಬೆಡ್ಸ್ ಬರ್ತದೆ. ಸುಮಾರು ಎಷ್ಟು, 8 ಬರ್ತದೆ ಐಸೋಲೇಷನ್ ಬೆಡ್ಸ್? 10 ಐಸೋಲೇಷನ್ ಬೆಡ್ ಬರ್ತದೆ. ಈ ರೀತಿ ಬೇರೆ ಬೇರೆ ಈಗ ಸಂದರ್ಭದಲ್ಲಿ ಕೆಲವರು ಬೇರೆ ಕೆಲವು ಕಾಯಿಲೆಗಳನ್ನು ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ಮಾಮೂಲಿಯಾಗಿರ್ತಕ್ಕಂಥ ರೋಗಿಗಳ ಜೊತೆಯಲ್ಲಿ ಮಲಗಿಸೋಕ್ಕಾಗಲ್ಲ, ಅದಕ್ಕೆ ಅವ್ರಿಗೆ ಸಪ್ರೇಟ್ ಬೆಡ್ ಬರ್ತದೆ. ಇವೆಲ್ಲ ಸೇರಿಕೊಂಡು ನಾವು ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಆದರೆ ಇದೆಲ್ಲ ಪೂರ್ತಿ ಆಗ್ಬೇಕಾದ್ರೆ ನೋಡಿ, ಬಹುಶಃ ಎಲ್ಲೂ ಈ ರೀತಿ ಇರೋಕ್ಕೆ ಸಾಧ್ಯ ಇಲ್ಲ, ಇಷ್ಟು ದೊಡ್ಡ ಜಾಗ. ನಮ್ಮ ತಂದೆಯವ್ರ ಕನಸು ನಾನು ಒಂದು ಹೇಳ್ತೀನಿ ಕೇಳಿ. ಹಿಂದೆ 100 ಬೆಡ್ ಮಾಡುವಂಥ ಸಂದರ್ಭದಲ್ಲಿ ಚರ್ಚೆ ಆಯಿತು. ನಮ್ಮ ಅಣ್ಣನೂ ಡಾಕ್ಟ್ರ್ ತಾನೇ, ನಿಮ್ಗೆ ಗೊತ್ತಿದೆ, ನಾನು ಡಾಕ್ಟ್ರು, ಎಲ್ಲಿ ಮಾಡ್ಬೋದು ಅಂತ. ಕಡೆಗೆ ಅವಾಗ ಕೆರೆಗಳಲ್ಲಿ ನೀರಿಲ್ಲದೆ ಇದ್ರೆ ಮಾಡೋಕ್ಕೆ ಅವಕಾಶ ಇತ್ತು. ನಂತರ ಸುಪ್ರೀಂ ಕೋರ್ಟ್ ಆದೇಶ ಬಂತು, ಕೆರೆಗಳು ಮುಟ್ಟೋಂಗಿಲ್ಲ. ನಮ್ಮ ಮಾಲಪಳ್ಳಿ ಕೆರೆಯಲ್ಲಿ ಮಾಡ್ಬೋಣ 15-16 ಎಕರೆ ಇದೆ ಅಂತ. ಅವಾಗಿಲ್ಲ, ದೂರ ಆಗ್ಬಿಡ್ತದೆ ಜನಗಳಿಗೆ, ಹಿಂಗೆಲ್ಲ ಹೋಗೋದಕ್ಕೆ ತೊಂದರೆ ಆಗುತ್ತೆ, ಊರಾಚೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡೋಣ. PWD ಜಾಗನೂ ಇದೆ ಹಿಂದ್ಗಡೆ, ಅದಾದಮೇಲೆ ಇದೆಲ್ಲ DYSP ಆಸ್ಪತ್ರೆ ಇದೆ, ಅಯ್ಯೋ DYSP office ಇದೆ ಮತ್ತು ತಾಲೂಕು ಆಫೀಸ್ ಇದೆ. ಹೆಂಗೂ ತಾಲೂಕು ಆಫೀಸ್ ನಮ್ಮ ತಂದೆಯವರು ಯಾವಾಗ ಕಟ್ಸಿದ್ರು, ಇಲ್ಲಿ ಈಗಾಗಿರುವಂಥ ತಾಲೂಕು ಆಫೀಸ್ ಅವರೇ ಮಂಜೂರು ಮಾಡಿಸಿ ಕಟ್ಸಿರ್ತಕ್ಕಂಥದ್ದು. ಅದು ಆಗ್ತಾ ಇದೆ, ತಾಲೂಕು ಆಫೀಸ್ ಸ್ಥಳಾಂತರ ಆಗುತ್ತೆ. ಇದೆಲ್ಲ ಆಸ್ಪತ್ರೆ ಮಾಡಬೇಕು ಅಂತ ಅವತ್ತು ಚರ್ಚೆ ಆಗಿತ್ತು, ನನಗೂ ಅದ್ರ ಬಗ್ಗೆ ಮಾಹಿತಿ ಇತ್ತು. ಅದರ ಭಾಗವಾಗಿ ನಾನು PWD office 1 ಎಕರೆ ಜಾಗ ಉಚಿತವಾಗಿ ಆರೋಗ್ಯ ಇಲಾಖೆ ಕೊಟ್ಟು ಇವತ್ತಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಆಗಿದೆ. ಅದು ಕೂಡ ಮಂಜೂರು ಮಾಡಿಸಿದ್ದು ನಾನು. ಮಂಜೂರಾಯಿತು, ನಾನು ಸೋತದೆ ಚುನಾವಣೆಯಲ್ಲಿ. ಡೆಲ್ಲಿಯಲ್ಲಿ ಕಮಿಟಿಯಲ್ಲಿ ಪಾಸ್ ಆಯಿತು. ಮೇ 5ನೇ ತಾರೀಕು, ಮೇ 8ನೇ ತಾರೀಕು ಫಲಿತಾಂಶ ಬಂದು ನಾನು ಸೋತ್ಬಿಟ್ಟೆ 2013ರಲ್ಲಿ. ನಂತರ ದಾಖಲೆ ಇದೆ, ಯಾರು ಎಲ್ಲಿ ಬೇಕಾದ್ರೆ ಹೇಳಕ್ಕೆ. ನಾನೇ ಪ್ರಸ್ತಾವನೆ ಕಳಿಸಿದ್ದು ಕೇಂದ್ರ ಸರ್ಕಾರಕ್ಕೆ. 45 ಪ್ರಸ್ತಾವನೆಗಳಲ್ಲಿ ಬರೀ 11 ಮಂಜೂರಾಯಿತು. ನನ್ನ ಸ್ನೇಹಿತ ಇವತ್ತು ದಿವಂಗತ ಧ್ರುವನಾರಾಯಣ್ ಅವರು ಲೋಕಸಭಾ ಸದಸ್ಯರಾಗಿದ್ದರು. ಅವರು ಗುಲಾಬ್ ನಬಿ ಆಜಾದ್ ಅವ್ರಿಗೆ ಲೆಟ್ರ್ ಕೊಟ್ಟು ನಂಜನಗೂಡು, ಆಮೇಲೆ ಸಂತೆಮಾರನಹಳ್ಳಿ ಮತ್ತು ಚಿಂತಾಮಣಿ ಈ ಮೂರು ಅವರ ಪ್ರಯತ್ನದಿಂದ ನನಗೆ ಸಹಾಯ ಮಾಡಿಕೊಟ್ರು. ಕಟ್ಟಡ ಕಾಮಗಾರಿ ಆಗಿದೆ. ಇವತ್ತು 100 ಬೆಡ್ ಆಗುತ್ತೆ, 100 ಬೆಡ್ ಅಲ್ಲಾಗುತ್ತೆ. ಈಗಿರೋದು 100 ಬೆಡ್, 200 ಬೆಡ್, ಇದೊಂದು 50, 250. ಈಗ ಹೊಸದಾಗಿ ನಾನೇನು ವಿನ್ಯಾಸ ಮಾಡಿಸಿದ್ರೆ ಅದರಲ್ಲಿ ಒಂದು 89 ಬರ್ತದೆ. ಸರಿಯಾಗಿ 300, 350 ಬೆಡ್ ಆಸ್ಪತ್ರೆ ಚಿಂತಾಮಣಿಲಿ ಆಗೋದಕ್ಕೆ ನಾವೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಒಂದೊಂದೊಂದೊಂದೇ ನಿಜ ಆಗ್ತಾ ಇದೆ. ಸ್ವಲ್ಪ ಕೆಲವರಿಗೆ ತಾಳ್ಮೆ ಇಲ್ಲ, ಪಾಪ ಏನೋ ಮಾತಾಡ್ತಾರೆ. ಇವೆಲ್ಲ 10 ವರ್ಷ ಸಮಯ ಎಷ್ಟಿತ್ತು, 10 ವರ್ಷದಲ್ಲಿ ಏನು ಮಾಡ್ಬೋದಾಗಿತ್ತು. ಈಗ ನಾನು ಇನ್ನೂ 2 ವರ್ಷ ಪೂರ್ಣ ಮಾಡಿಲ್ಲ. ಇಷ್ಟೆಲ್ಲ ನಿಮ್ಮ ಕಣ್ಮುಂದೆ ಕಾಣ್ತದೆ. ಇನ್ನೂ ನೋಡ್ತಾ ಇರಿ, ಈಗ ಈ ವರ್ಷದ ಒಳಗಡೆ ಅದೆಷ್ಟು ಕೆಲಸಗಳು ಚಿಂತಾಮಣಿಯಲ್ಲಿ ಶುರುವಾಗಿರ್ತವೆ ಅಂತಕ್ಕಂಥದ್ದು, ತಾಲೂಕಿನಲ್ಲಿ ಮತ್ತು ನಮ್ಮ ಟೌನಲ್ಲಿ ಅಂತಕ್ಕಂಥದ್ದು ನೋಡ್ತಾ ಇರಿ. ಕೆಲವೆಲ್ಲ ಟೆಂಡರ್ ಆಗ್ತಾಯಿದೆ, ಕೆಲವು ತಾಂತ್ರಿಕ ಕಾರಣದಿಂದ ರೀಟೆಂಡರ್ ಆಗ್ತದೆ, ಇವೆಲ್ಲ ಆಗ್ತದೆ. ಈಗ ನಗರೋತ್ಥಾನದ್ದು ಕೆಲವು ತಾಂತ್ರಿಕ ಸಮಸ್ಯೆ ಬಂತು, ಮತ್ತೆ ಅದನ್ನು ಇದು ಮಾಡ್ತಾ ಇದ್ವಿ. 21.5 ಕೋಟಿ ಅದನ್ನು ಮಾಡ್ತಾ ಇದ್ವಿ. ಹಿಂದೆ ಅವೈಜ್ಞಾನಿಕವಾಗಿ ಮಾಡಿದರು. ಈಗ ನೆಕ್ಕುಂದಿ ಕೆರೆಗೆ 35 ಕೋಟಿ ಹಾಕ್ಸಿದ್ದೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಸ್ ಅವರು ಆಗೋದಿಲ್ಲ 35 ಕೋಟಿ ಅಂದರು, 80 ಕೋಟಿ ಬೇಕು ಅಂದರು. ಈಗ ಮತ್ತೆ ನಮ್ಮ ಬೈರತಿ ಸುರೇಶ್ ಅವ್ರನ್ನ ನಾನು ಕಾಲು ಕೈ ಇಟ್ಕೊಂಡು ರಿಕ್ವೆಸ್ಟ್ ಮಾಡಿ ಈಗ 80 ಕೋಟಿಗೆ ಅಪ್ರೂವಲ್ ಕಳಿಸಿದ್ದಾರೆ. 80 ಕೋಟಿ ಅಪ್ರೂವ್ ಆಗಿದ ತಕ್ಷಣ ಈಗ ಬಂದಿದ ತಕ್ಷಣ ಟೆಂಡರ್ ಮಾಡ್ತೀವಿ. ಕನಂಪಲ್ಲಿ ಕೆರೆಗೆ ಅದ್ರದ್ದೊಂದು 35, 38, 40 ಕೋಟಿ ಕೊಟ್ಟಿದ್ದೆ. 12 ಕೋಟಿ NGT ಒಂದು ಸ್ಕೀಮಲ್ಲಿ ಬಂದಿತ್ತು, ಸಾಕಾಗಲ್ಲ ಅಂತೇಳಿ ಈಗ ಇನ್ನೊಂದು ಸ್ಕೀಮಲ್ಲಿ ಅದನ್ನು ಮೂವ್ ಮಾಡ್ತಾ ಇದ್ದೀನಿ. ಭದ್ರಳ್ಳಿ ಅರಸಿನಕೆರೆ ಅದನ್ನು ಶೇಖರಣೆ ಸಾಮರ್ಥ್ಯ ಜಾಸ್ತಿ ಮಾಡಬೇಕು ಅಂತೇಳಿ 36 ಕೋಟಿದು ಅದು ಒಂದು ಹಂತಕ್ಕೆ ತಂದಿದ್ದೀನಿ. ಅದನ್ನಂತೂ ಗ್ಯಾರಂಟಿ ಮಂಜೂರು ಮಾಡಿಸೇ ಮಾಡಿಸ್ತೀನಿ. ಇವೆಲ್ಲ ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. UGDದು ಇನ್ನು ಸದ್ಯದಲ್ಲೇ ಇನ್ನೊಂದು ವಾರದಲ್ಲಿ 52 ಕೋಟಿ ಏನು ಈಗ ಚೊಕ್ರಡ್ಡಹಳ್ಳಿ ಹತ್ರ ಟ್ರೀಟ್ಮೆಂಟ್ ಪ್ಲ್ಯಾಂಟು, ಇದ್ರದ್ದು ಟ್ರೀಟ್ಮೆಂಟ್ ಪ್ಲ್ಯಾಂಟ್ದು ಬೇರೆ ನೆಕ್ಸ್ಟ್ ತೊಗೊಳ್ತೀವಿ. ಮಿಕ್ಕಿದ್ದು ಸುಮಾರು ಕಿಲೋಮೀಟ್ರ್ಗಳು. ಈಗ ಉದಾಹರಣೆಗೆ ಇಲ್ಲೇ ತಗೊಳ್ಳಿ, ಟಿಪ್ಪು ನಗರ ಈ ಕಡೆ ಭಾಗದಲ್ಲಿ ಇಲ್ಲೇ ಹಿಂದೆ ಎಲ್ಲ ಎರಡು ಸತಿ ಬಂದಾಗ ಇಲ್ಲಿ ನೀರು ಹರಿತಾ ಇತ್ತು. ಕ್ಯಾಮ ಇದರ UGD ಕ ಬ್ಲಾಕ್ ಹೋಗ್ತಾ ಇರ್ತಾನ ತಬೀಬಿ. ಈಗ ಇದನ್ನೆಲ್ಲ ನಾವು ಚೆಕ್ ಮಾಡಿಸಿದ್ವಿ. ಕೆಲವರು ಹಿಂದೆ ಮಾಡಿದ್ರು, ಕನೆಕ್ಷನ್ನೇ ಕೊಟ್ಟಿಲ್ಲ, ಲೈನ್ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಏನು ಚಲ್ಪತಿ ಲೈನ್ ಹಾಕ್ಬಿಟ್ಟು ಬಿಟ್ಟಿದ್ದಾರೆ. ಎಲ್ಲರೂ ಏನಪ್ಪ ಇದು ಹೊಸ ಲೈನ್ ಹಾಕಿದ್ರಲ್ಲ, ಇಲ್ಲ ಕನೆಕ್ಷನ್ನೇ ಕೊಟ್ಟಿಲ್ಲ. ಏನಪ್ಪ ಶುಭಿಕ ಲೈನ್ ಕನೆಕ್ಷನ್ ಇಟ್ಟಿಲ್ಲ, ಅದನ್ನು తెలుసు నీకు అది ఈడ మరి ಯಾರು? ಹಾಂ, ಅದೇ ಇದು ಯಾರೋ ಇವಟ್ಲ. ಈಗ ಇಲ್ಲಿ ಲೆವೆಲ್ಸ್ ಪ್ರಾಬ್ಲಮ್ ಇದೆ ಅಂತೇಳಿ ಸುಮಾರು 1.5 ಕೋಟಿ ರೂಪಾಯಿ ದುಡ್ಡು ಮಂಜೂರು ಮಾಡಿಸಿದ್ದೀವಿ. ಈಗ ಒಟ್ಟು 3 ಕೋಟಿ ಚಿಲ್ಲರೆ ಕೊಟ್ಟಿದ್ದೀವಿ ಮುನ್ಸಿಪಲ್ ಗ್ರಾಂಟಲ್ಲಿ. ಒಂದು ಟೆಂಡರ್ ಆಗಿದೆ, ಇನ್ನೊಂದು 15 ಫೈನಾನ್ಸ್ ದುಡ್ಡು ರಿಲೀಸ್ ಆಗಬೇಕು ಗೌರ್ಮೆಂಟಿಂದ. ಆಗಿದ ತಕ್ಷಣ ರೆಡಿ ಇಟ್ಕೊಂಡಿದ್ದಾರೆ ಎಸ್ಟಿಮೇಟು. ತಡ ಆಗ್ತಾ ಇದೆ, ಸುಮಾರು 8-10 ತಿಂಗಳಿಂದ ತಡ ಆಗ್ತಾ ಇದೆ ದುಡ್ಡು ರಿಲೀಸ್. ನಾನು ಇನ್ನೊಂದು ವಾರದಲ್ಲಿ ರಿಲೀಸ್ ಆಗುತ್ತೆ ಅಂತ DMA ಅವರು ಹೇಳ್ತಾ ಇದ್ದಾರೆ.
ಅದು ಬಂದರೆ ಟಿಪ್ಪು ನಗರದಲ್ಲಿ ಪೂರ್ತಿ ಮತ್ತೆ ಲೈನ್ ಬದಲಾಯಿಸ್ತೀವಿ. ಅದು ಲೆವೆಲ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಮತ್ತೆ ಬದಲಾಯಿಸ್ತೀವಿ. ಇಲ್ಲಿ ಟಿಪ್ಪು ನಗರ ನಿಮ್ಮ ವಾರ್ಡಲ್ಲೂ ಸ್ವಲ್ಪ ಇರಬೇಕು, ಇದು ಇಲ್ಲಿ ಇದ್ರಲ್ಲಿ ಬರ್ತದೆ, ನಮ್ಮ ತಪ್ತೇಶ್ವರ ಕಾಲೋನಿಲಿ ಇಲ್ಲೆಲ್ಲ ಬರ್ತದೆ. ಇವೆಲ್ಲ ಮಾಡ್ತಾ ಇದೀವಿ. ಈ ರೀತಿ ಎಲ್ಲ ಇವತ್ತು ಎಲ್ಲೆಲ್ಲಿದೆ. ಇದ್ರ ಜೊತೆಗೆ ಅದು ಬಿಟ್ಟು 52 ಕೋಟಿದು ಸ್ಕೀಮ್ ಅದು ಟೆಂಡರ್ ಆಗುತ್ತೆ ಈಗ ಸದ್ಯದಲ್ಲಿ. ಈ ರೀತಿ ಹಲವಾರು ಕೆಲಸಗಳು. ಈಗ ನಮ್ಮ IDSMT complex, ಅಲ್ಲಿ ಅದು ಕಾಂಪ್ಲೆಕ್ಸು ನಮ್ಮ ತಂದೆಯವರು ಮಾಡಿಸಿದ ನಂತರ ನಾನು ರಿಪೇರಿ ಮಾಡಿಸಿ ರೆಡಿ ಮಾಡಿದೆ. ಈಗಾಗಲೇ ಸುಮಾರು 12, 14, 15 ವರ್ಷ ಆಯಿತು. ಅಲ್ಲೆಲ್ಲ ಅಲ್ಲಿ ಈಗ ರಿಪೇರಿ ಮಾಡೋದ್ರ ಜೊತೆಗೆ ಮೇಲ್ಗಡೆ ಫುಟ್ಪಾತಲ್ಲಿ ವ್ಯಾಪಾರ ಮಾಡುವಂಥವ್ರಿಗೆ ಒಂದು ವಿಶೇಷವಾದಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಆ ಭಾಗದಲ್ಲಿರ್ತಕ್ಕಂಥ ಫುಟ್ಪಾತ್ ವ್ಯಾಪಾರಸ್ಥರಿಗೆ ಒಂದೇ ಕಡೆ ನಾಳೆ ನೋಡಿ ಅದೆಲ್ಲ ನಾವು ಯಾವ ರೀತಿ ವಿನ್ಯಾಸ ಮಾಡಿದ್ದೀವಿ, ಅದೆಲ್ಲ ಆದಮೇಲೆ ಎಷ್ಟು ಚೆನ್ನಾಗಿದೆ ಅಂತ ಭಾವನೆ ಬರ್ತದೆ. ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಎಷ್ಟು ಚೆನ್ನಾಗಿ ಹೆಂಗೆ ಮಾಡಿಸ್ತಾ ಇದ್ದೀರಾ. ಅದಕ್ಕೆ ಸುಮಾರು 22 ಕೋಟಿ ಮಾಡಿಸ್ತಾ ಇದ್ದೀವಿ. ಹಾಂ, ಹೇಳ್ತೀನಿರಪ್ಪ, ನಾನೇ ನನ್ನ ಹತ್ರ ಲಿಸ್ಟ್ ಎಲ್ಲ ಇದೆ, ನೀನೇನು ಯಾವಾಗ ಗಲಾಟೆ ಮಾಡೋದು ನನ್ನ ಹತ್ರ. ಅಣ್ಣ ಗೋಪಚಂದ್ರನ್ ಚರ್ವನ್ ರೆಡಿ ಸೆಂಟರ್ ಇನ್ನೂ ಇದೆ, ಶಫೀಕ್ ಇನ್ನ ಅದು ಕ್ಲೀನ್ ಮಾಡಬೇಕು ಕ್ಲೀನ್ ಮಾಡಬೇಕು ಅಂತ ಇದ್ದಾನೆ. ಈಗ ಅದು ಲೈನ್ ಎಲ್ಲ ಅದು ಚೇಂಜ್ ಮಾಡಿ ಎಲ್ಲ ಇದಾಗ್ತಿತ್ತು. ಈಗ ಅದೇ ರೀತಿ ನೆಕ್ಕುಂದಿ ಕೆರೆಯಲ್ಲೂ ಸಮಸ್ಯೆ ಇದೆ, ಅದನ್ನೆಲ್ಲ ಒಂದೊಂದೇ ರೆಡಿ ಮಾಡ್ತಾ ಇದೀವಿ. ಇವೆಲ್ಲ ಪ್ರತಿಯೊಂದು ಇವತ್ತು ಮಾಡ್ತಾ ಇದೀವಿ. ಇವತ್ತೇನು ಸರ್ಕಲ್, ಈ ಸರ್ಕಲ್ಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸರ್ಕಲ್ ಅಂತೇಳಿ ಅದಕ್ಕೆ ಹೆಸರು ಆಗಿದೆ. ಇವರೆಲ್ಲರೂ ಪಾಪ ನಾವು ಹಿಂದೆನೇ ಕೇಳಿದ್ರು, ಅದನ್ನ ಆಗಿದೆ. ಈಗ ಆ ಸರ್ಕಲ್ಗೆ ಟೆಂಡರ್ ಆಗಿದೆ, ವರ್ಕ್ ಈಗ ಅಪ್ರೂವಲ್, ಫೈನಲ್ ಅಪ್ರೂವಲ್ಗೆ ಹೋಗಿದೆ. ಅದನ್ನ ಮತ್ತು ಅಲ್ಲಿ ವಾಲ್ಮೀಕಿ ವೃತ್ತ ಬಾಗೇಪಲ್ಲಿ ಕ್ರಾಸ್ ಅದನ್ನ ಮಾಡ್ತಾ ಇದೀವಿ. ಇದು ಜೊತೆಗೆ ಆಜಾದ್ ಚೌಕ್ 1 ಕೋಟಿ 66 ಲಕ್ಷದಲ್ಲಿ ನಾನೆಲ್ಲ ಡಿಸೈನ್ ಮಾಡಿಸಿದ್ದೇನೆ, ಎಲ್ಲ ಹೆಂಗೆ ಕಾಣ್ಬೋದು ಅಂತ ಕೂಡ ನಾನು ಅದನ್ನ ಮಾಡಿಸಿದ್ದೇನೆ. ಮನೆ ಕಟ್ಟಬೇಕಾದ್ರೆ ಮನೆ ಹೆಂಗಿರ್ತದೆ, ಮನೆ ಒಳಗೆ ಹೆಂಗಿರ್ತದೆ ಅಂತೆಲ್ಲ ನೋಡ್ಸೋ ಕಾಲ ಈಗ. ಮನೆ ಕಟ್ಟದಿರಾನೆ ನೋಡೋ ಕಾಲ. ಅದರಿಂದ ಅವೆಲ್ಲ ನಾನು ಮಾಡಿಸಿದ್ದೀನಿ. ಇವೆಲ್ಲ ಮಾಡಿಸಿ ನಾನು ಈಗ ಕನಪಲ್ಲಿ ಓಟಿಕೆರೆಯಿಂದ PCR ಕಾಂಪ್ಲೆಕ್ಸ್ವರೆಗೂ ಅದು ಕೂಡ ಪೂರ್ತಿ ರೋಡ್ ಅಭಿವೃದ್ಧಿ ಮಾಡ್ತೀವಿ, ಅದಕ್ಕೂ ಟಾರ್ ಹಾಕ್ತೀವಿ. ನೆಕ್ಸ್ಟ್ ಬೇರೆ ಸ್ಕೀಮಲ್ಲಿ ದುಡ್ಡು ಕೊಟ್ಟಿದ್ದೇನೆ. ಚೇಳೂರು ರೋಡ್ಗೆ ಮಾಡ್ತಾ ಇದ್ದೀವಿ. ಚೇಳೂರು ರೋಡ್ದು ಪೂಜೆ ಮಾಡಿದ್ದೆ ನಾನು, ಆ ಕಡೆ ಎಲ್ಲ ರೋಡ್ ಹಾಳಾಗಿದೆ. ಮರ ಕಟ್ ಮಾಡೋದಕ್ಕೆ ಸುಮಾರು 3 ತಿಂಗಳು ಸತಾಯಿಸ್ಬಿಟ್ರು. ಮೊನ್ನೆ ಎಲ್ಲ ಗಲಾಟೆ ಮಾಡಿ ಪರ್ಮಿಷನ್ ಕೊಡ್ತಿದ್ದೀನಿ, ಟೆಂಡರ್ ಆಗಿ ಕಟ್ ಮಾಡಿದ ತಕ್ಷಣ ರೋಡ್ ಕೆಲಸ ಶುರು ಮಾಡ್ತಾರೆ. ಇವೆಲ್ಲ ಒಂದೊಂದೊಂದೊಂದೇ ನಾನು ಹೇಳ್ಕೊಂಡು ಹೋದರೆ ಸಿಕ್ಕಾಪಟ್ಟೆ ನಾನು ಹೇಳ್ಬೋದು. ಈಗ ರಾಮಕುಂಟೆಯಲ್ಲಿ ಇವತ್ತು 25-26 ಕೋಟಿಯಲ್ಲಿ ನಾವು ರಾಮಕುಂಟೆ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಆ ಭಾಗದಲ್ಲಿ ಏನಪ್ಪ ಈ ಕಡೆ ಹೆಂಗ್ಲಪ್ಪ ನಾಳೆ ನೋಡ್ಕೊಳ್ಳಿ, ಆ ಭಾಗದಲ್ಲಿ ಇರ್ತಕ್ಕಂಥ ಜಮೀನು ಬೆಲೆ ಇನ್ನೊಂದು ಹೆಂಗಾಗುತ್ತೆ ಅಂತ ನೋಡ್ತಾ ಇದ್ದೀವಿ. ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಂಜೂರಾಗಿದೆ, ಎಸ್ಟಿಮೇಟ್ ಫೈನಲ್ ಆಗ್ತಾ ಇದೆ, ಫೈನಲ್ ಏನೋ ಸ್ಕ್ರೂಟ್ನಿ ಆಗ್ತಾ ಇದೆ. ಆಗಿದ ತಕ್ಷಣ ಟೆಂಡರ್ ಕರಿತೀವಿ. ಏನು ದುಡ್ಡು ಮಂಜೂರು ಯಾವಾಗ ಮಾಡ್ತೀನಿ ಅಂತದಲ್ಲ, ರೆಡಿ ಮಂಜೂರು ಮಾಡಿಸಿರುವಂಥದ್ದು ಸ್ಕೀಮ್ ಇದು. ಮುನ್ಸಿಪಾಲ್ಟಿಗೆ IDSMT ಮಾತ್ರ ಸಾಲದ ರೂಪದಲ್ಲಿ ತೊಗೊಂಡಿದ್ದೀವಿ. ಸಾಲದ ರೂಪದಲ್ಲಿ 70% ಅವ್ರದ್ದು, 30% ಮುನ್ಸಿಪಾಲ್ಟಿದು. ಇದು IDSMTದು ಇದು ರಾಮಕುಂಟೆದೆಲ್ಲ ಬರೀ 3.5-4 ಕೋಟಿ ಮುನ್ಸಿಪಾಲ್ಟಿಯಿಂದ ಹಾಕ್ಬೇಕು. ಇನ್ನು ಉಳಿದಿದ್ದು 19 ಕೋಟಿ ಪೂರ್ತಿ ಸರ್ಕಾರದ್ದು.
ಡೆಲ್ಟ್ ಅಂತಕ್ಕಂಥ ಯೋಜನೆ ಇದೆ. ಈ ರೀತಿ ಇವೆಲ್ಲ ಮಾಡ್ತಾ ಇದ್ದೀವಿ. ಮತ್ತೆ ಇವತ್ತು ಏನೋ ಈ ಭಾಗದಲ್ಲಿ ಇವತ್ತು ಬಹಳಷ್ಟು ಜನರ ಮನೆಗಳ ವಿಚಾರ. ಏನೋ ಮನೆ ಅಂದರೆ ಇವತ್ತು ನಮ್ಮ ತಂದೆಯವರು ಹಿಂದೆ ಆಶ್ರಯ ಲೇಔಟ್ ಮಾಡಿದ್ರು. ನನಗೆ ನೆನಪಿದೆ, 1990-91ನೇ ಇಸ್ವಿಯಲ್ಲಿ ನಮ್ಮ ತಂದೆಯವರು ಮಾಡಿದ್ರು. ಅದಾದಮೇಲೆ ಎಲೆಕ್ಷನಲ್ಲಿ ಸೋತರು, ಮತ್ತೆ ಅದನ್ನು ಹಂಚಿದ್ ಬೇರೆಯವರು. ಇವೆಲ್ಲ ಏನೇನೋ ಆಗ್ತದೆ ರಾಜಕಾರಣದಲ್ಲಿ. ಕೆಲವು ಸಂದರ್ಭದಲ್ಲಿ ಕೆಲವು ಜನರ ತೀರ್ಮಾನಗಳಲ್ಲಿ ಅದೇನೋ ಸೊಮ್ಮು ಕರ್ದಿ ಸೋಕು ಕರ್ದಿ ಅಂತ ಹೇಳ್ತಾರಲ್ಲ, ಆ ರೀತಿ ಆಗುವಂಥದ್ದು ಇರ್ತದೆ. ಅದರಿಂದ ಇವೆಲ್ಲ ಆಗೋದ್ರ ಜೊತೆಗೆ ಈಗ ನಾನು ಇವತ್ತು ಒಂದು ಹೊಸ ಒಂದು ಉಪನಗರ ಸೃಷ್ಟಿ ಮಾಡಬೇಕು, ಬಡವರಿಗೆ ಸೈಟ್ ಕೊಡಬೇಕು ಅಂತೇಳಿ ಅದಕ್ಕೊಂದೇನೋ ಜಾಗ ಹುಡುಕಿದ್ದೀನಿ. ಆ ಜಾಗದೆಲ್ಲ ಸೆಟ್ ಮಾಡ್ತಾ ಇದ್ದೀನಿ. ಏನಾಗುತ್ತೆ, ಕೆಲವು ಸಂದರ್ಭದಲ್ಲಿ ಕೆಲವು 10 ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ಒಬ್ರಿಗೂ ಒಬ್ರಿಗೂ ಅನಾನುಕೂಲ ಆಗುತ್ತೆ. ಅವರೆಲ್ಲ ನಮ್ಮ ಮೇಲೆ ಸಿಟ್ಟಾಗ್ತಾರೆ. ಆದರೂ ನಾನು ಅದಕ್ಕೆ ಅವ್ರನ್ನೆಲ್ಲ ಮಾತಾಡಿ ಅವ್ರಿಗೇನಾದರೂ ಮಾಡೋಣ ಅಂಥೇಳಿ ಈ ರೀತಿ ಒಂದು 400-500 ಎಕರೆ ಪ್ರದೇಶ ಒಂದು ಗುರುತಿಸಿದ್ದೀನಿ. ಈಗ ಅದರಲ್ಲಿ ಎಷ್ಟು ಉಳಿತದೆ ನೋಡಿಕೊಂಡು ಕನಿಷ್ಠ ಅಂದ್ರೂ 300-350 ಎಕರೆ ಆಗುತ್ತೆ. ಅಲ್ಲಿ ಒಂದು ಉಪನಗರ ಥರ ಮಾಡಿ ಎಲ್ರಿಗೂ ಸೈಟ್ ಕೊಡೋದ್ರ ಜೊತೆಗೆ ಯಾರಿಗೆ ಸೈಟ್ ಇಲ್ಲ ಅವ್ರಿಗೆ ಸೈಟು ಇದ್ದು ಸೈಟ್ ಕೇಳಿದ್ರೆ ಕಷ್ಟ ಆಗುತ್ತೆ ಕೊಡೋದು, ದಯವಿಟ್ಟು. ಹಾಂ, ಆಮೇಲೆ ಈಗ ಅವರು ನಕ್ಕ ಮಾಡೋದು ಚಿಂತಾಮಣಿ ಇದು ನಗರ ಯೋಜನಾ ಪ್ರಾಧಿಕಾರ ಮಾಡಬೇಕು ಅಂತಿದ್ವಿ. ಆದರೆ ಯಾರು ಲೈಸೆನ್ಸ್ ಇದೇ ತಗೊಳ್ತಾ ಇಲ್ಲ, ಪ್ಲಾನ್ ಅಪ್ರೂವಲ್ ತಗೊಳ್ತಾ ಇಲ್ಲ. ಅದಕ್ಕೆ 110 ಹಳ್ಳಿ ಸೇರಿಸಿದ್ದೀವಿ. ಈ ಕಡೆ ಕೈವಾರ, ಮಸ್ತೇನಹಳ್ಳಿ ಇದೆಲ್ಲ ಸೇರಿಸಿದ್ದೀವಿ. ಈ ಕಡೆ ಮುರುಗಮಲ್ಲ, ಈ ಕಡೆ ನಮ್ಮ ಕೈಗಾರಿಕಾ ಪ್ರದೇಶಗಳೆಲ್ಲ ಸೇರಿಸಿದ್ದೀವಿ. ಉಪ್ಪರಪೇಟೆವರೆಗೂ ಹತ್ತತ್ರ ಸೇರಿಸಿದ್ದೀವಿ. ಅದನ್ನು ಅಪಪ್ರಚಾರ, ಓ ಎಲ್ಲ ನಿಲ್ಸಾಕ್ಬಿಟ್ಟಿದ್ದಾರೆ ಅಂತ. ನಿಲ್ಸಾಕಿಲ್ಲ ಅಂದರೆ ನಾಳೆ ವೈಜ್ಞಾನಿಕವಾಗಿ ವ್ಯವಸ್ಥಿತವಾಗಿ ಬಡಾವಣೆಗಳು ಅಭಿವೃದ್ಧಿ ಆಗಲಿ, ದುಡ್ಡು ಮಾಡ್ಕೊಳ್ಳಿ, ನಾವು ಬೇಡ ಅಂತ ಹೇಳಲ್ಲ. ಒಂದು ವೈಜ್ಞಾನಿಕವಾಗಿ ನಾಳೆ ಏನಾಗುತ್ತೆ, ಎಲ್ಲ ಮುನ್ಸಿಪಾಲಿಟಿ ಮಾಡೋಕ್ಕಾಗಲ್ಲ ಅಥವಾ ಪಂಚಾಯತಿ ಮಾಡೋಕ್ಕಾಗಲ್ಲ. ಒಂದು ರೀತಿ ಒಳ್ಳೆ ಒಳ್ಳೆ ರಸ್ತೆಗಳಾಗಲಿ, ಅಗಲ ರಸ್ತೆಗಳಾಗಲಿ, ಸೌಲಭ್ಯಕ್ಕಾಗಲಿ, ಮಕ್ಳಿಗೆ ಪಾರ್ಕ್ ಸಿಗಲಿ, ಮಕ್ಕಳಿಗೆ ಆಟದ ಮೈದಾನ ಸಿಕ್ಕಲಿ, ಇವೆಲ್ಲ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ
ಸರ್, ಇಷ್ಟೆಲ್ಲ ಸಿಕ್ಕಿದ ಮೇಲೆ ನಮ್ಗೆ ಒಂದು ಮಶಾಣನ ಮಾಡಿಕೊಡಿ ಸರ್.
ಸೋಮಯಾಜಲಹಳ್ಳಿ ಹತ್ರ ನಾವು ಕೈಗಾರಿಕಾ ಪ್ರದೇಶ ಈಗಾಗಲೇ ಸುಮಾರು 950 ಎಕರೆದು ಲೇಔಟ್ ಮಾಡೋದಕ್ಕೆ ಈಗಾಗಲೇ ತಯಾರಾಗಿದೆ. ಲೇಔಟ್ ಮಾಡಿದ್ದಾರೆ, ಅಂದರೆ ಪ್ಲ್ಯಾನ್ ಆಗಿದೆ. ರೈತರಿಗೆ ಪರಿಹಾರ ಕೊಡಬೇಕು, ಎಷ್ಟು ಕೊಡಬೇಕು ಮಾಡಬೇಕು ಅಂಥೇಳಿ ಮೊನ್ನೆ ಅಧಿಕಾರಿಗಳು ಬಂದು ಒಂದು ಫಿಗರ್ ಹೇಳಿದರು. ನೀವು ಪೇಪರಲ್ಲಿ ಓದಿದ್ರೆ ಗೊತ್ತಾಗುತ್ತೆ. 65 ಲಕ್ಷ 80 ಲಕ್ಷ ಹೇಳಿದರು. ಈ ಕಡೆ 70 ಲಕ್ಷ 80 ಲಕ್ಷ ಹೇಳಿದರು. ನಾನು ಮತ್ತೆ ಅಧಿಕಾರಿಗಳ ಹತ್ರ ಮಾತಾಡಿ ಈಗ ಅನುಮೋದನೆ ಆಗಿದೆ, ಅಧಿಕೃತ ಆದೇಶ ಬರಬೇಕು. ಈಗ ಮೀಟಿಂಗ್ ಆಗಿದೆ ಇವತ್ತು. ಒಳಗಡೆ ಇರೋ ಪ್ರದೇಶ, ಅವ್ರು ಇಷ್ಟು ದೂರದಿಂದ ಒಳಗಡೆ ಇರೋದಕ್ಕೆ 90 ಲಕ್ಷ ಫಿಕ್ಸ್ ಮಾಡಿಸಿದ್ದೀನಿ. ಎಷ್ಟು? 90 ಲಕ್ಷ. ರೋಡ್ ಸೈಡ್ ಇರೋದಕ್ಕೆ 1 ಕೋಟಿ 10 ಲಕ್ಷ ಫಿಕ್ಸ್ ಮಾಡಿಸಿದ್ದೇನೆ. ಇದು ಯಾಕಂದರೆ ರೈತರು ಭೂಮಿ ಕಳ್ಕೊಳ್ತಾರೆ. ಈಗ ಅದು ಬಹುಶಃ ಇನ್ನೊಂದು 2 ದಿವಸದಲ್ಲಿ ಅವರು ಇನ್ನೊಂದು ವಾರ 10 ದಿವಸದಲ್ಲಿ ಪ್ರೊಸೀಡಿಂಗ್ಸ್ ಅಪ್ರೂವ್ ಆಗುತ್ತೆ. ಅಂದರೆ ಮೀಟಿಂಗ್ ಆಗಿದೆ, ಫೈನಲ್ ಕ್ಲಿಯರ್ ಆಗಿದೆ. ನಾನು ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ಆದೇಶ ಹೊರಗೆ ಬರ್ತದೆ. ಅಂದರೆ ಮತ್ತೆ ಈಗ ಅಲ್ಲಿ ಇನ್ನ ಸುಮಾರು ಅಲ್ಲಿ ಒಂದು 700-800 ಎಕರೆ ಅಲ್ಲಿ ಮತ್ತೆ ಮಾಡಬೇಕು ಕೈಗಾರಿಕೆ. ಯಾಕಂದರೆ ನಾವು ಈ ಮಾಡ್ಕೇರಿಯಿಂದ ಮದನಪಲ್ಲಿಗೆ ಹೋಗೋ ರೋಡಿಂದ ಅಲ್ಲಿ ನೇರವಾಗಿ ರೋಡ್ ಸಂಪರ್ಕ ಕೊಡಬೇಕು. ಅದಕ್ಕೂ ಸುಮಾರು ರೋಡ್ಗೆ ಮತ್ತೆ ಅಲ್ಲಿ ಪಕ್ಕದಲ್ಲಿ ಇನ್ನೊಂದಷ್ಟು ಜಾಗ ಗುರುತಿಸಿ ಒಟ್ಟು ಈಗ ಮತ್ತೆ ಇನ್ನೊಂದು 1000 ಎಕರೆ ಅಲ್ಲಿ ತಗೊಳೋದಕ್ಕೆ ರೆಡಿ ಮಾಡಿದ್ದಾರೆ. ಇವೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಇಲ್ಲಿ ಕೈಗಾರಿಕೆಗಳು ಬರಬೇಕು. ಇವತ್ತು ಭಾಳಷ್ಟು ಜನ ಹುಡುಗರು ಇವತ್ತು ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಎಲ್ಲರೂ ಇವತ್ತು ಮಕ್ಕಳು ಓದ್ತಾ ಇದ್ದಾರೆ, ಆದರೆ ಉದ್ಯೋಗ ಸಿಗ್ತಾ ಇಲ್ಲ. ಎಲ್ಲೋ ಹುಡುಕೊಂಡು ಹೋಗ್ಬೇಕು, ಎಲ್ಲೋ ದೂರ ದೂರ ಹೋಗ್ಬೇಕು. ಅದಕ್ಕೆ ಇಲ್ಲೇ ಆದಾಗ ಏನು ಉದ್ಯೋಗ ಓದಿರೋರಿಗೆ ಉದ್ಯೋಗ ಸಿಗೋದ್ರ ಜೊತೆಗೆ ಓದೇ ಆದ್ರೂ ಕೂಡ ಏನೋ ಒಂದು ಕಸಬು ಮಾಡ್ಬೋದು. ಒಂದು ಹೋಟ್ಲು, ಒಂದು ಅಂಗಡಿನೋ, ಏನೋ ಒಂದು ವ್ಯಾಪಾರ, ಒಂದು ವಹಿವಾಟು, ಬೇರೆ ರೀತಿ ಕೆಲಸ. ಒಬ್ಬ ಪ್ಲಂಬರ್ಗೆ ಪ್ಲಂಬರ್ ಕೆಲಸ ಸಿಗುತ್ತೆ, ಎಲೆಕ್ಟ್ರಿಷಿಯನ್ಗೆ ಎಲೆಕ್ಟ್ರಿಷಿಯನ್ ಕೆಲಸ, ರೀತಿಯಲ್ಲಿ ಕೆಲಸ ಸಿಗುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನಿರಂತರವಾಗಿ ಇವತ್ತು ನಮ್ಮ ತಾಲೂಕಿನಲ್ಲಿ ಬದಲಾವಣೆ ಆಗಬೇಕು. ಇವೆಲ್ಲ ನಾನು ಹೇಳ್ಕೊಂಡು ಹೋಗ್ಬೋದು. ಇವತ್ತು college building, engineering college building tender ಆಗಿದೆ, ಶುರು ಮಾಡ್ತೀವಿ. ಇನ್ನೊಂದು ಒಂದು ತಿಂಗಳು, 1.5 ತಿಂಗಳಲ್ಲಿ ಶುರು ಮಾಡ್ತೀವಿ. ರಸ್ತೆ ಕೆಲಸ ಪ್ರಾರಂಭ ಆಗಿದೆ, ಪಾಲಿಟೆಕ್ನಿಕಲ್ ಕೆಲಸ ಶುರುವಾಗಿದೆ, ಬಾಯ್ಸ್ ಕಾಲೇಜಲ್ಲಿ ಶುರುವಾಗಿದೆ, ಗರ್ಲ್ಸ್ ಕಾಲೇಜಲ್ಲಿ 22 ಕೋಟಿದು ಸದ್ಯದಲ್ಲಿ ಅದ್ರ ಪೂಜೆ ಮಾಡ್ತೀವಿ. ಇದರೆಲ್ಲ ಹೇಳ್ಕೊಂಡು ಹೋಗ್ತಾ ಇದ್ರೆ ಇವತ್ತು ಭಾಳಷ್ಟು ನಾವು ಮಾಡ್ತಾ ಇದ್ದೀವಿ. ಅದರಿಂದ ಇವೆಲ್ಲ ಏನು ಮಾಡ್ತಾ ಇದೀವಿ, ಸ್ಕೂಲು ಕಾಲೇಜ್ ಯಾರು ಕಟ್ಟೋದು ಹೇಳಿ? ನಮ್ಮ ಮಕ್ಕಳಿಗೋಸ್ಕರ ಕಟ್ಟೋದು. ದೊಡ್ಡ ಹಲವಾರು ಕೆಲಸ. ಈಗ ಅವಾಗ ಹರೀಶ್ ಮಾತಾಡ್ಬೇಕಾದ್ರೆ ಹೇಳಿದ್ರು.